Kannada ಸರಳ ಪದಗಳು, Kannada ಸರಳ ಪದಗಳು, Simple Kannada words, reading practice for beginners. ಜ ಯ ಜಯ, ವಿ ಜ ಯ ವಿಜಯ, ವಿಜಯದಶಮಿ ವಿಜಯದಶಮಿ, ಕ ವ ಯ ತು ಕವಾಯತು, ಪೂಜೆ ಪೂಜೆ. ಮೆರವಣಿಗೆ ಮೆರವಣಿಗೆ, ತಯಾರಿಕೆ ತಯಾರಿಕೆ, ಶುಭಾಶಯಗಳು, ದಸರಾ, ದೀಪಾವಳಿ. ಯುಗಾದಿ ಯುಗಾದಿ, ಆಭರಣ ಖರೀದಿ, ನಿಯಮಿತ, ಪರಂಪರೆ. ರಿಯಾಯಿತಿ ರಿಯಾಯಿತಿ, ಡಬಲ್, ಶಾಲೆ, ಪಾಠ, ಮುಖಂಡರು. ಹರಟೆ ಹರಟೆ, ವಿಧಾನ, ರೀತಿ, ಮೂಲ. ಕೀಳು ಕೂಳು, ಕೊಳೆ, ಮೂಗು. ತಲೆ, ಕೂದಲು, ಕುದುರೆ, ಹಾರಾಟ, ವಿಷ. ಉಪದೇಶ ಉಪದೇಶ, ಆನೆ, ಜಲ, ಪೇಟ, ಅಧಿಕಾರಿ. ಮುಖ, ಮಾತು, ಗಿಡ, ಮರ. ಎಲೆ, ಬಾಳೆ, ಬಳೆ, ಬಲೆ, ಟೊಂಗೆ, ಬೇರು, ತೊಗಟೆ, ಕಾಂಡ, ಕವಲು, ಹೆದರು, ಭಯ, ನಾಚಿಕೆ, ತಾಳೆ, ರೋಷ, ಕೋಪ, ಕೋಳಿ, ಆಡು, ಹುಂಜ. ಬದುಕು, ಕಾಪಾಡು, ಬಳಕೆ, ಬಳಪ, ರಚಿಸು, ಹೊಸ, ಪೂರಕ, ದಾಖಲೆ, ಆದರೆ, ಜೀವನ, ವಿಶೇಷ, ಪಾಠ.
ಕದಂಬ, ಗಮಕ, ವಚನ, ಮನವಿ. ಚಾಲಕ, ವಾಹನ, ಅಹಿಂಸೆ, ದಾಸೋಹ, ಆರೋಪ. ಸಮಾಜ, ಸಮಾಜ, ಗಣಿತ, ನೆಗಡಿ, ಬುಗುಡಿ, ಉಗುರು, ಮೊಸರು. ಭರವಸೆ, ನಾಮಿನೇಟ್, ನಾಮಿನೇಟ್, ಪರವಶ, ನಾಮಿನೇಟ್, ಪರವಶ, ನಿವೇಶನ, ಖರೀದಿಸು, ನರೇಗಲ್, ತುಮಕೂರು, ಹರಿಹರ, ಯಲಹಂಕ, ನರಗುಂದ, ಶನಿವಾರ, ಭಾನುವಾರ, ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ರಜೆಗಳು. ಪರಿಮಿತ, ಪರಿಮಿತ, ಮಾಲೀಕರು, ಏಕಾಏಕಿ, ಸಹಕಾರ, ಅರಮನೆ. ಹಿಮಾಲಯ, ಪೋಷಕರು, ಒಡೆಯರು, ಸಚಿವರು, ವಕೀಲರು, ನಿಯಮಿತ, ಉಪವನ, ಕೆಂಪುಕೋಟೆ, ಸಂವಹನ, ಕೋಡುಬಳೆ, ಬೆಟಗೇರಿ, ಮಡಿಕೇರಿ, ನರಗುಂದ. ಅರಸ, ಅರಸ, ಅತಿಥಿ, ಅವರು, ಅವರೇ, ಅವನು, ಅವಳು, ಅಳಿಲು, ಅವಸರ, ಅವಕಾಶ. ಆಗಸ, ಆರತಿ, ಆಮಿಷ, ಆಗರ, ಆರಂಭ, ಆಕಾಶ, ಆಟ, ಆಡು, ಆಕಾರ.
ಇರುವೆ, ಇಲಿ, ಇಟ್ಟಿಗೆ, ಇನಿತು, ಇಂಕ್, ಇಂದು, ಎನಿತು, ಇಂಧನ, ಇಳಿಕೆ. ಈಶ, ಈತ, ಈರುಳ್ಳಿ, ಈಶ್ವರ, ಈಳಿಗೆ, ಈಗ. ಈಚಲ ಮರ. ಈಜು, ಈಜು, ಈರಣ್ಣ. ಉದಯ, ಉಗಮ, ಉಪಕಾರ, ಉಗಿಬಂಡಿ, ಉಪಾಯ, ಉಪದೇಶ, ಉದ್ದೇಶ, ಉಪ್ಪು, ಉಜಾಲ, ಉತ್ಸವ. ಊಟ, ಊರು, ಊತ, ಊಳಿಗ, ಊಹೆ, ಊದು, ಊರ್ವಶಿ, ಊರ್ಮಿಳ. ಊಟಿ, ಊದಿನಕಡ್ಡಿ. ಋಷಿ, ಋತು, ಋಣ, ಋಗ್ವೇದ. ಎಲೆ, ಎತ್ತು, ಎಮ್ಮೆ, ಎಚ್ಚರ, ಎರಡು. ಎಲ್ಲಿ, ಎಲ್ಲಮ್ಮ, ಎಗರು. ಏಕ, ಏಗು, ಏತ, ಏಟು, ಏಳಿಗೆ, ಏರು, ಏಕೆ, ಏಡಿ, ಏಳು, ಏಣಿ, ಏಕತಾ, ಏಕ್ತ. ಐದು, ಐಬು, ಐಕ್ಯ, ಐರಾವತ, ಐಹೊಳೆ, ಐಡಿಯಾ, ಐಚ್ಛಿಕ, ಐಶ್ವರ್ಯ. ಒಂದು, ಒಂಟಿ, ಒಂಟೆ, ಒನಕೆ, ಒಕ್ಕಲುತನ. ಒಗರು, ಒಗಟು, ಒದರು, ಒಕ್ಕಣೆ, ಒಗ್ಗರಣೆ, ಒರಟು, ಒಪ್ಪತ್ತು, ಒಬ್ಬಟ್ಟು, ಒಲವು, ಒರಳು, ಒಳಗೆ.
ಓಕುಳಿ, ಓಗರ, ಓಗೊಡು, ಓಜಸ್ಸು, ಓಟೆ, ಓಡಿಸು, ಓಣಿ, ಓರಗಿತ್ತಿ, ಓರಗೆ. ಓರಣ, ಓರೆಕೋರೆ, ಓಲಗ, ಓಲಾಟ, ಓಲೆ. ಓಬವ್ವ, ಓದು, ಓಡು, ಓಟ, ಓಲಗ, ಓಟು, ಓಟ್ಸ್. ಔಚಿತ್ಯ, ಔಡಲ, ಔತಣ, ಔದಾರ್ಯ, ಔದಾಸೀನ್ಯ, ಔದುಂಬರ, ಔನ್ನತ್ಯ, ಔಷಧ. ಅಂಕ, ಅಂಗ, ಅಂಗಳ, ಅಂಶ, ಅಂಬೆ, ಅಂಬಿಕೆ, ಅಂಬಾಲಿಕೆ, ಅಂಜೂರ, ಅಂಚು, ಅಂಜು, ಅಂಟು, ಅಂಕಣ, ಅಂದ, ಅಂತ್ಯ, ಅಂತರ. ಅಂತಃಕರಣ, ಭಾಗಶಃ, ದುಃಖ, ಅಂತಃಪುರ, ಅಂತಃಕಲಹ. ಇವತ್ತಿಗೆ ಇಷ್ಟು ಸಾಕು. ವೀಕ್ಷಕರೇ, ನೀವು ನಮ್ಮ ವಿಡಿಯೋಗಳನ್ನು ಮೊದಲನೇ ಬಾರಿಗೆ ನೋಡ್ತಾ ಇದ್ದರೆ, ನಿಮಗೆ ಇನ್ನೂ ಹೆಚ್ಚಿನ ವಿಡಿಯೋಗಳು ಬೇಕು ಅಂತಂದರೆ, ಕನ್ನಡ, ಇಂಗ್ಲೀಷ್, ಹಿಂದಿಯ ಬಗ್ಗೆ, ಪ್ರಾರಂಭಿಕ ಕಲಿಕೆಯ ಬಗ್ಗೆ, ಫ್ರಮ್ ಝೀರೋ ಲೆವೆಲ್, ಡಿಸ್ಕ್ರಿಪ್ಷನ್ ನೋಡಿ. ಇಷ್ಟು ವಿಡಿಯೋಗಳನ್ನು ಈಗಾಗಲೇ ಅಪ್ಲೋಡ್ ಮಾಡಿದ್ದೇನೆ. ಅದರಲ್ಲಿ ಕನ್ನಡ ವರ್ಣಮಾಲೆ, ಕನ್ನಡ ಕಾಗುಣಿತ, ಹಾಗೆ ಇಂಗ್ಲೀಷ್ ಕಾಗುಣಿತ ಮತ್ತು ಈ ಥರ ವಿಷಯಗಳು ಎಲ್ಲವೂ ಇವೆ. ಇಷ್ಟು ಪ್ಲೇಲಿಸ್ಟ್ ಇದೆ. ಆಸಕ್ತಿ ಇರುವವರು ನೋಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.